ನಮಸ್ಕಾರ. ನನ್ನ ಹೆಸರು ದೇವರಾಜ ಜೆ ಅಂತೇಳಿ, ರಾಜ್ಯ ಸಂಚಾಲಕರು, ಕರ್ನಾಟಕ ರಾಜ್ಯ ವಿಕಲಚೇತನರ ಹಾಗೂ ವಿವಿಧೋದ್ದೇಶ ಗ್ರಾಮೀಣ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರ ರಾಜ್ಯ ಒಕ್ಕೂಟದ ರಾಜ್ಯ ಸಂಚಾಲಕ. ಇವತ್ತು ನಾನು ಈ ಒಂದು ಸಂದೇಶವನ್ನು ಕೊಡುತ್ತಾ ಇರುವಂಥ ಒಂದು ಉದ್ದೇಶ ಏನಪ್ಪ ಅಂದರೆ, ನಮ್ಮ ಯೋಜನೆ ಅನುಷ್ಠಾನಗೊಂಡು ಈಗಾಗಲೇ 15 ವರ್ಷ ಕಳೆದು 16ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಸಾಕಷ್ಟು ಇಲಾಖೆ ಬದಲಾವಣೆಗಳಿಗೆ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಯೋಜನೆ ಅನುಷ್ಠಾನಗೊಂಡ ಮೇಲೆ ಇಡೀ ರಾಜ್ಯಾದ್ಯಂತ ಏನು ವಿಕಲಚೇತನರಿಗೆ ಸೇರಬೇಕಾದಂಥ ಸವಲತ್ತುಗಳಿದೆಯೋ ಅವು ನಿರಂತರವಾಗಿ ಇಲಾಖೆಯ ಒಂದು ನಿರ್ದೇಶನವನ್ನು ಅನುಸರಣೆ ಮಾಡೋದ್ರ ಮೂಲಕ ಎಲ್ಲ MRWಗಳು, VRWಗಳು, URWಗಳು ತಮ್ಮ ಕ್ಷೇತ್ರ ಕಾರ್ಯದಲ್ಲಿ ತೊಡಗಿದ್ದೇವೆ. ಆದರೆ ಬಹುಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಈ ನಮ್ಮ ಒಂದು ವಾಟ್ಸಾಪ್ ಸಂದೇಶಗಳಲ್ಲಿ ಹರಿದಾಡ್ತಾ ಇರ್ತಕ್ಕಂಥ ವಿಚಾರಗಳನ್ನು ನಮ್ಮ ಸ್ನೇಹಿತರು ಆಗಿಂದಾಗೆ ಕೆಲವು ತುಣುಕುಗಳನ್ನು ಹಾಕಿ ಚರ್ಚೆ ಮಾಡ್ತಾ ಇರುವಂಥ ವಿಚಾರಗಳನ್ನು ನಾನು ನೋಡಿದ್ದೇನೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ತಮ್ಮ ಗಮನ ಸೆಳೆಯೋದಕ್ಕೆ ಮತ್ತು ಚಿಂತನೆ ಒಳಪಡಿಸೋದಕ್ಕೆ ನಾನು ಒಂದು ಕಾರ್ಯಕ್ರಮಗಳನ್ನು ಈ ಒಂದು ವಿಡಿಯೋ ಕಾರ್ಯಕ್ರಮದ ಮೂಲಕ ತಮ್ಮ ಸಂದೇಶವನ್ನು ರವಾನಿಸ್ತಾ ಇದ್ದೀನಿ. 2007, 2008ರಲ್ಲಿ ಈ ಗ್ರಾಮೀಣ ಅಂಗ ಪುನರ್ವಸತಿ ಯೋಜನೆ ಅನುಷ್ಠಾನಗೊಂಡ ಮೇಲೆ ಮೊದಲು ಪ್ರಾರಂಭಿಕವಾಗಿ NPRPD ಯೋಜನೆಯನ್ನು ರಾಜ್ಯ ವಲಯವಾಗಿ ಪರಿಗಣಿಸಿ ರಾಜ್ಯದಲ್ಲಿರ್ತಕ್ಕಂಥ ವಿಕಲಚೇತನರನ್ನು ವಿಕಲಚೇತನರೇ ಪುನರ್ವಸತಿ ಕಲಿಸುವ ಉದ್ದೇಶದಿಂದ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ ಅನುಷ್ಠಾನವನ್ನು ಕಾರ್ಯಕ್ರಮವನ್ನು ರೂಪ ತಂದರು. ಆದರೆ ಈ ಯೋಜನೆ ಅನುಷ್ಠಾನಕ್ಕೆ ಸಂಬಂಧಪಟ್ಟಂಥ ಸರ್ಕಾರದ ಆದೇಶದಂತೆ ಒಂದು ಪುನರ್ವಸತಿ ಯೋಜನೆ ಅನುಷ್ಠಾನ ಸಂಬಂಧ ಮಾರ್ಗಸೂಚಿಯನ್ನು ತರಾತುರಿಯಲ್ಲಿ ಮಾಡಿತು. ಈ ಮಾರ್ಗಸೂಚಿ ನಿಯಮಗಳು ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಕಾರ್ಯಕರ್ತರ ಭವಿಷ್ಯದ ಬದುಕಿನ ಆಯಾಮಗಳಿಗೆ ಹೊಂದಾಣಿಕೆ ಆಗುವಂತಹ ಅಥವಾ ಅವರ ಶಾಶ್ವತವಾದ ಜೀವನವನ್ನು ಮಾಡ್ಕೊಳ್ಳಿಕ್ಕೆ ಬೇಕಾದಂಥ C&R ನಿಯಮಗಳನ್ನು ಒಳಗೊಂಡಂತಾಗಲಿ ಯಾವುದೇ ಕಾರ್ಯಕ್ರಮಗಳನ್ನು ಇಲಾಖೆ ಇದುವರೆಗೂ ನೀಡೇ ಇಲ್ಲ. ಪ್ರಾಥಮಿಕ ಹಂತದಲ್ಲಿ ತಾಲೂಕು ಮಟ್ಟದ ವಿವಿಧ ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ 1800 ರೂಪಾಯಿ ಗೌರವಧನವನ್ನು, ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಕಾರ್ಯಕರ್ತರಿಗೆ ಕೇವಲ 750 ರೂಪಾಯಿಗಳನ್ನು ಮಾಸಿಕ ಗೌರವಧನವಾಗಿ ಇಲಾಖೆ ಕೊಡ್ತಾಯಿತ್ತು. ಇದು ಯಾವುದೇ ಕಾರ್ಮಿಕ ಇಲಾಖೆಯಲ್ಲೂ ಕೂಡ ಈ ನಿಯಮ ಪಾಲನೆ ಆಗೇ ಇರಲಿಲ್ಲ. ಇಷ್ಟೊಂದು ನಿಷ್ಕೃಷ್ಟವಾದ ಗೌರವವನ್ನು ಪಡ್ಕೊಂಡ್ರೂ ಕೂಡ ಇಲಾಖೆ ಯೋಜನೆ ಅನುಷ್ಠಾನಕ್ಕಾಗಿ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರು ಅವಿರತವಾದ ಶ್ರಮಗಳನ್ನು ಹಾಕೋದ್ರ ಮೂಲಕ ವಿಕಲಚೇತನ ಬಂಧುಗಳ ಮನೆಗೆ ಅವರ ಒಂದು ಶ್ರಮವನ್ನು ಹಾಕೋದ್ರ ಮೂಲಕ ಈ ಸಮಾಜಕ್ಕೆ ಅವರನ್ನು ಸಂಪೂರ್ಣವಾದ ಸಮೀಕ್ಷೆಗಳು ಮಾಡೋದ್ರ ಮೂಲಕ ಒಂದು ದಾಖಲೆಗಳನ್ನು ಸೃಷ್ಟಿಸಿದರು. ಆನಂತರ ಈ ಒಂದು ಕಾರ್ಯಕ್ರಮದ ಅನುಷ್ಠಾನವನ್ನು ಈ ಒಂದು ಒಕ್ಕೂಟ ಪರಿಗಣಿಸಿ ನಮಗಾಗ್ತಕ್ಕಂಥ ಅನ್ಯಾಯಗಳನ್ನು, ನ್ಯಾಯಬದ್ಧವಾದ ಅವಕಾಶಗಳನ್ನು ಕೇಳೋಕ್ಕಾಗಿ ರಾಜ್ಯ ಮಟ್ಟದ ಒಂದು ಒಕ್ಕೂಟವನ್ನು ರಚನೆ ಮಾಡ್ಕೊಂಡ್ವಿ. ಆ ಒಕ್ಕೂಟದ ಅವಿರತ ಶ್ರಮದ ಫಲವಾಗಿ ಇಂದು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು ಮಾಸಿಕ 9,000 ರೂಪಾಯಿಗಳನ್ನು ಗೌರವಧನ ಪಡೀತಾ ಇದ್ದಾರೆ. ಹಾಗೆ ತಾಲೂಕು ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ವಿವಿಧ ಉದ್ದೇಶ ಪುನರ್ವಸತಿ ಕಾರ್ಯಕರ್ತರು 15,000 ರೂಪಾಯಿಗಳನ್ನು ಗೌರವಧನ ಪಡ್ಕೊಳ್ತಾ ಇದ್ದಾರೆ. ಆದರೆ ಈ ಪಡ್ಕೊಳ್ತಾ ಇರುವಂಥದ್ದೆಲ್ಲವೂ ಕೂಡ ಇಲಾಖೆ ಸ್ವತಂತ್ರ ಕೊಟ್ಟಂಥದ್ದಲ್ಲ. ಇದೆಲ್ಲವೂ ಕೂಡ ಪುನರ್ವಸತಿ ಯೋಜನೆ ಅನುಷ್ಠಾನಕ್ಕೆ ಸಂಬಂಧಪಟ್ಟಂಥ ರಾಜ್ಯ ಒಕ್ಕೂಟ ತಕ್ಕಂಥ ಅವಿರತ ಹೋರಾಟದ ಶ್ರಮಕ್ಕಾಗಿ ಸರ್ಕಾರ ಕೊಟ್ಟಂಥ ಕೊಡುಗೆ ಹೊರತು ಇಲಾಖೆ ಇಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಇವರು ಸಬಲೀಕರಣ ಇಲಾಖೆ ಒಂದು ಉದ್ದೇಶದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನ ನಾವು ಇವರು ಬೇಕಾದ ಭವಿಷ್ಯದ ಹಿತದೃಷ್ಟಿಯಿಂದ ಶಾಶ್ವತವಾಗಿ ಮಾಡ್ಕೋಬೇಕು ಅನ್ನುವಂಥದ್ದು ಇವರು ಮಾಡಲೇ ಇಲ್ಲ. ಬದಲಾಗಿ ಏನು ಕಾರ್ಯಕರ್ತರಿಗೆ ಒಂದು ಒಕ್ಕೂಟ ರಚನೆ ಆದ ನಂತರ ಕಾರ್ಯಕರ್ತರ ಒಂದು ಅವಕಾಶಗಳನ್ನು, ಅನ್ಯಾಯಗಳನ್ನು ಸರ್ಕಾರ ಮುಂದೆ ತಿಳಿಸ್ತಾ ಬಂದಂತೆ ಕೆಲವು ಇತಿಮಿತಿಗಳ ಅನುಗುಣವಾಗಷ್ಟೇ ಒಂದಿಷ್ಟು ಗೌರವಧನವನ್ನು ಹೆಚ್ಚಳ ಮಾಡ್ತಾ ಬಂದರೆ ಹೊರತು ಇದುವರೆಗೂ ಸೇವಾ ಭದ್ರತೆ, ಕನಿಷ್ಠ ವೇತನ ಹಾಗೂ ಇತರೆ ಭವಿಷ್ಯ ನಿಧಿಗಳನ್ನು ಒಳಪಡಿಸುವಂಥ ಕಾರ್ಯಯೋಜನೆ ಅನುಷ್ಠಾನ ತರಲೇ ಇಲ್ಲ. ಆದರೆ 2021 2021ರಲ್ಲಿ ಈ ನಿರ್ದೇಶನಾಲಯಕ್ಕೆ ಬಂದಂಥ ನಿರ್ದೇಶಕರು ನಮ್ಮಗಳ ಕೋರಿಕೆಯನ್ನು ಮನ್ನಿಸಿ ಹೊಸ ಪರಿಷ್ಕೃತ ಮಾರ್ಗಸೂಚಿಗೆ ಅವಕಾಶ ಕಲ್ಪಿಸಿದ್ರು. ಈ ಮಾರ್ಗಸೂಚಿಯ ಮೂಲ ಉದ್ದೇಶ, ಮೂಲ ಮಾರ್ಗಸೂಚಿಯಲ್ಲಿ ಮೊದಲನೇ ಪುಟದಿಂದ 4-5 ಪುಟಗಳವರೆಗೆ ಏನು ಪ್ರಸ್ತಾವನೆ ಇಲಾಖೆ ಕಳಿಸಿದೆಯೋ ಆ ಪ್ರಸ್ತಾವನೆ ಸರ್ಕಾರದ ಗಮನ ಸೆಳೆದೇ ಇಲ್ಲ. ಆದರೂ ಕೂಡ ನಮ್ಮ ಇಲಾಖೆ ಸರ್ಕಾರದ ಅನುಮೋದನೆ ಪಡೆದೇ ಇದ್ರೂ ನಮ್ಮ ಮೇಲೆ ಇವರು ಸರ್ಕಾರಿ ನೌಕರರಲ್ಲ, ಇವರು ಒಂದೇ ವರ್ಷಕ್ಕೆ ಮಾತ್ರ, ಇವರು ಯಾವ ಬೇಕಾದ್ರೂ ತೆಗಿಬೋದು ಅನ್ನೋ ಷರತ್ತುಗಳನ್ನು ವಿಧಿಸಿರುವಂಥ ನಿಯಮಗಳನ್ನು ಇದು ಅನುಮೋದನೆಗೊಂಡೇ ಇಲ್ಲ ಅನ್ನುವಂಥದ್ದನ್ನ ನಾವು ಪರಿಷ್ಕೃತ ಮಾರ್ಗಸೂಚಿಗಾಗಿ ಹೋರಾಟ ಮಾಡಿದ ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಯವರ ಕಚೇರಿಗೆ ನಮ್ಮ ಕರೆ ಹೋದ ನಂತರ ಅಲ್ಲಿ ವಾಸ್ತವತೆ ಗೊತ್ತಾದದ್ದು. ಅಂದಮೇಲೆ ನಿರ್ದೇಶನಾಲಯ ನಮ್ಮ ಮೂಲ ಪುನರ್ವಸತಿ ಅನುಷ್ಠಾನಕ್ಕೆ ಸಂಬಂಧಪಟ್ಟಂತಹ ಮಾರ್ಗಸೂಚಿಯಲ್ಲಿದ್ದಂಥ ಕೆಲವು ದೋಷಗಳಿಗೆ ನ್ಯಾಯಬದ್ಧವಲ್ಲದ, ಕಾನೂನುಬದ್ಧವಲ್ಲದ, ನೀತಿ ನಿಯಮಗಳಲ್ಲದ ಷರತ್ತುಗಳನ್ನು ಹಾಕೋದು ಮೂಲ ಉದ್ದೇಶ ಆದರೂ ಏನು? ಆನಂತರ ಪರಿಷ್ಕೃತ ಮಾರ್ಗಸೂಚಿ ಅನುಸಾರವಾಗಿ ಒಂದು ಕಮಿಟಿಯನ್ನು ರಚನೆ ಮಾಡ್ತಾರೆ. ಆ ಕಮಿಟಿ.